ಏಪ್ರಿಲಿಂದ ಹುಷಾರಿಲ್ಲದೆ ಅವಳು ಒಂದು ವರ್ಷ ಶಾಲೆಗೆ ಹೋಗಲಿಲ್ಲ. ಮತ್ತು ಟೆಂತಿಗೆ ಆಗುವಾಗ ಅದೇ ಏನಾಯಿತು ಏನೋ, ದೇವರದ್ದೊಂದು ಅಗ್ನಿ ಪರೀಕ್ಷೆಯ ಎಂತ ಅಂತ ಗೊತ್ತಿಲ್ಲ. ಸ್ಪೀಡಾಗಿ ಬರೀಲಿಕ್ಕಾಗುದಿಲ್ಲ. ಆ ಟೈಮಲ್ಲಿ ಅವಳಿಗೆ ಕೈಗೂ ಸ್ವಲ್ಪ ಶಕ್ತಿ ಕಡಿಮೆ ಇತ್ತು.
ಮತ್ತೆ ಹುಷಾರಿಲ್ಲದಾಗುವಾಗ ಮತ್ತೆ 500ಕ್ಕಿಂತ ಮೇಲಾದರೂ ಬರಬೇಕು ಅಂತ ಇತ್ತು. ಜೆರಾಕ್ಸನ್ನು ಇದು ತಗೊಂಡು ಹೋಗ್ತಿದ್ದೆ ಕೆಲವೊಂದು ಹಾಸ್ಪಿಟಲಿಗೆ. ಫಸ್ಟ್ ಫಸ್ಟ್ ಓದ್ಲಿಕ್ಕೆ ಆಗ್ತಿರ್ಲಿಲ್ಲ, ಮತ್ತೆ ಮತ್ತೆ ಟ್ರೈ ಮಾಡಿದೆ ನಾನು ಹೇಗಾದರೂ. ಸ್ವಲ್ಪ ಕಷ್ಟ ಆಯಿತು, ಮಧ್ಯದಲ್ಲೆಲ್ಲ ಹುಷಾರಿಲ್ಲದಾಗೆ ಆಗಿದೆ ಮ್ಯಾಥ್ಸ್ ಎಕ್ಸಾಮ್ನ ಮೊದಲೆಲ್ಲ.
ಸ್ಪೀಡಾಗಿ ಬರೀಲಿಕ್ಕಾಗುದಿಲ್ಲ. ಆ ಟೈಮಲ್ಲಿ ಅವಳಿಗೆ ಕೈಗೂ ಸ್ವಲ್ಪ ಶಕ್ತಿ ಕಡಿಮೆ ಇತ್ತು.
ನಮಸ್ತೆ ವೀಕ್ಷಕರೇ, ಮತ್ತೊಂದು ಪಾಸಿಟಿವ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. SLC ಪರೀಕ್ಷಾ ಫಲಿತಾಂಶ ಬಂದಿದೆ. ಒಂದು ವಿಶಿಷ್ಟ ಸಾಧನೆ ಮಾಡಿರುವಂತಹ ಓರ್ವ ವಿದ್ಯಾರ್ಥಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. sullia ಜೂನಿಯರ್ ಕಾಲೇಜಿನ 10ನೇ ತರಗತಿ ವಿದ್ಯಾರ್ಥಿನಿ ದೀಕ್ಷಾ BK, Ajjavara ಗ್ರಾಮದ ಕೊಂಬರಡ್ಕದ ಬಾಲಕೃಷ್ಣ ಮತ್ತು ಪವಿತ್ರ ದಂಪತಿಯ ಪುತ್ರಿ. ಇನ್ನೇನು 9ನೇ ತರಗತಿ ಮುಗಿಸಿ 10ನೇ ತರಗತಿಯ ಪ್ರವೇಶ ಮಾಡಬೇಕು. ಆ ಹೊತ್ತಲ್ಲಿ ದೀಕ್ಷಾ ಅವರಿಗೆ ಕ್ಯಾನ್ಸರ್ ಕಾಯಿಲೆ ಬಾಧಿಸುತ್ತೆ. ಅನಾರೋಗ್ಯದ ಮಧ್ಯೆಯೂ ಕೂಡ ಅಧ್ಯಯನವನ್ನು ನಡೆಸಿ ಶಾಲೆಗೆ ಹೋಗದಂಥ, 10ನೇ ತರಗತಿಗೆ ಹೋಗದಂಥ ಸ್ಥಿತಿಯಲ್ಲೂ ಕೂಡ ಆಸ್ಪತ್ರೆ ಮತ್ತು ಮನೆಯಲ್ಲೇ ಅಧ್ಯಯನವನ್ನು ನಡೆಸಿ SSLCಯಲ್ಲಿ ಅತ್ಯುತ್ತಮವಾದ ಅಂಕವನ್ನು ಗಳಿಸಿದ್ದಾರೆ. ಪರೀಕ್ಷೆ ಗೆದ್ದಿದ್ದಾರೆ, ಬದುಕನ್ನು ಕೂಡ ಗೆಲ್ತಾ ಇದ್ದಾರೆ. ಅಂಥ ವಿದ್ಯಾರ್ಥಿನಿಯ ಪರಿಚಯ ನಿಮಗಾಗಿ. ನನ್ನೊಂದಿಗಿದ್ದಾರೆ ದೀಕ್ಷಾ BK. ಅಭಿನಂದನೆಗಳು ದೀಕ್ಷಾ.
Thank you sir.
ಖುಷಿ ಆಯ್ತಲ್ವಾ? SLC ಪರೀಕ್ಷಾ ಫಲಿತಾಂಶ ಬಂದಿದೆ. ಎಷ್ಟು ಮಾರ್ಕ್ಸ್?
509.
509. ಒಳ್ಳೆಯ ಸಾಧನೆ, ಒಂದು ವಿಶಿಷ್ಟ ಸಾಧನೆ ಕೂಡ. ತರಗತಿಗೆ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅಲ್ಲ? ಯಾವ ಸಂದರ್ಭದಲ್ಲಿ ಅನಾರೋಗ್ಯ ಉಂಟಾಯಿತು ದೀಕ್ಷಾ?
ಇದು 9th exam ಎಲ್ಲ ಮುಗ್ದಾದ್ಮೇಲೆ ಏಪ್ರಿಲಿಂದ ಹುಷಾರಿಲ್ಲದೆ ಆಯಿತು.
ಹ್ಞೂ ಹ್ಞೂ
ಮತ್ತು 10th full ಹೋಗಲೇ ಇಲ್ಲ, ವರ್ಷ ಫುಲ್ ಆಸ್ಪತ್ರೆಯಲ್ಲಿದ್ದೆ, ಮತ್ತು ಮನೆಯಲ್ಲಿದ್ದೆ ಕಲ್ತದ್ದು.
ಹ್ಞೂ ಹ್ಞೂ
ಪ್ರಿನ್ಸಿಪಲ್ ಸರ್ ಫೋನ್ ಮಾಡಿದರು, ಮತ್ತು ಮನೆಗೆಲ್ಲ ಟೀಚರ್ಸ್ನವರೆಲ್ಲ ಬಂದಿದ್ದರು, ಮತ್ತು ಟೆಕ್ಸ್ಟ್ ಬುಕ್ ನೋಟ್ಸ್ ಹಾಗೆಲ್ಲ ಓದಲಿಕ್ಕೆ ಕೊಟ್ಟಿದ್ದರು.
ಹ್ಞೂ ಹ್ಞೂ
ತುಂಬ ಹೆಲ್ಪ್ ಮಾಡಿದ್ದಾರೆ ಶಾಲೆಯಿಂದ ಎಲ್ಲ, ಓದಲಿಕ್ಕೆಲ್ಲ ಎಂತ ಬೇಕು ಮೆಟೀರಿಯಲ್ಸ್ ಅದನ್ನೆಲ್ಲ ಕೊಟ್ಟು ಹೆಲ್ಪ್ ಮಾಡಿದ್ದಾರೆ ಪ್ರಿನ್ಸಿಪಲ್ ಸರ್, ಟೀಚರ್ಸ್ ಅವರೆಲ್ಲ.
ಹ್ಞೂ ಓಕೆ. 9ನೇ ತರಗತಿಯಲ್ಲಿ ಒಳ್ಳೆ ಅಂಕ ಬಂದಿತ್ತಾ?
ಬಂದಿತ್ತು.
ಹ್ಞೂ
ಇದು 9ತಲ್ಲೆಲ್ಲ ಒಳ್ಳೆ ಮಾರ್ಕ್ ಇತ್ತು ಸ್ವಲ್ಪ.
ಹ್ಞೂ ಈಗ SLCಯಲ್ಲಿ ಬಹುಶಃ ಈ ಒಂದು ಕಾಯಿಲೆ ಇಲ್ಲದೇ ಇರ್ತಿದ್ರೆ ಅಥವಾ ಉತ್ತಮ ಸಾಧನೆ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತಾ? ಎಷ್ಟು ಮಾರ್ಕ್ಸ್ ನಿರೀಕ್ಷೆ ಮಾಡಿದ್ರಿ?
560ಕ್ಕಿಂತ ಮೇಲಾದರೂ ಬರಲೇಬೇಕು ಅಂತ ಇತ್ತು ನನಗೆ.
ಹ್ಮ್
ಮತ್ತೆ ಹುಷಾರಿಲ್ಲದಾಗುವಾಗ ಮತ್ತೆ 500ಕ್ಕಿಂತ ಮೇಲಾದರೂ ಬರಬೇಕು ಅಂತ ಇತ್ತು ನನಗೆ.
ಹ್ಮ್ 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 ಹೇಗೆ ಆಸ್ಪತ್ರೆಯಲ್ಲಿ ಮತ್ತು ಮನೆಯಲ್ಲಿ ಕಲಿಕೆ ಹೇಗೆ ಮಾಡ್ತಾ ಇದ್ರಿ? ನೋಟ್ಸ್ ಎಲ್ಲ?
ನೋಟ್ಸ್ ಎಲ್ಲ ಅಂದರೆ ಈಗ ಜೆರಾಕ್ಸ್ ಇತ್ತು ನನ್ನೊಟ್ಟಿಗೆ.
ಹ್ಮ್ ಹ್ಮ್
ಜೆರಾಕ್ಸನ್ನು ಇದು ತಗೊಂಡು ಹೋಗ್ತಿದ್ದೆ ಕೆಲವೊಂದು ಹಾಸ್ಪಿಟಲಿಗೆ.
ಹ್ಮ್
ಅದನ್ನು ಆದಷ್ಟು ಕಲಿತಿದ್ದೆ.
ಹ್ಮ್
ಕಷ್ಟ ಆಗ್ತಿದ್ರೆ ಬಂದು ಮನೆಯಲ್ಲಿ ನನ್ನ ಅಕ್ಕ ಇದ್ದಾಳಲ್ಲ, ಅವಳ ಹತ್ರ ಕೇಳಿ ಎಲ್ಲ ಕಲಿತಿದ್ದೆ ನಾನು.
ಹ್ಮ್ ಹ್ಮ್ ಅಕ್ಕ ಯಾವ ಕ್ಲಾಸ್ ಈಗ?
ಹಾಗೆ. ಅಕ್ಕ ಸೆಕೆಂಡ್ PUC ಆಗಿದೆ.
ಹ್ಮ್
ಅವಳೀಗ CET NEET exam ಬರೀತಿದ್ದಾಳೆ. ಹಾಗೆ
ಹ್ಮ್ ಹ್ಮ್ ದೀಕ್ಷನಿಗೆ ಬೇರೆ ಬೇರೆ ಏನಾದರೂ ಆಸಕ್ತಿ ಹವ್ಯಾಸ ಇದೆಯಾ?
ಇದು ಡ್ಯಾನ್ಸಲ್ಲಿ ಸ್ವಲ್ಪ ಇತ್ತು ಹಾಗೆ, ಮತ್ತು ಸಿಂಗಿಂಗ್ ಸ್ವಲ್ಪ ಅಷ್ಟೆ.
ಹ್ಮ್ ಹ್ಮ್ ಓಕೆ. ಏನಾಗಬೇಕು ಅಂತ ಭವಿಷ್ಯದಲ್ಲಿ?
ಇನ್ನು PUC ಆದಮೇಲೆ ಇದು ಕಾಮರ್ಸ್ ತಗೊಂಡು PUCಯಲ್ಲಿ BCA ಮಾಡಬೇಕು ಅಂತ ಇತ್ತು.
ಹ್ಮ್ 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 ಎಲ್ಲಿ 1ನೇ ತರಗತಿಯಿಂದ ಎಲ್ಲಿ ಶಿಕ್ಷಣ?
ಬ್ರಿಜಿಡ್, ಸೈಂಟ್ ಬ್ರಿಜಿಡಲ್ಲೇ ಓದಿದ್ದು.
LKG?
ಇದು ಕನ್ನಡ ಮೀಡಿಯಮ್.
ಹಾಂ, ಕನ್ನಡ.
ಹಾಂ,
ಹ್ಮ್ ಹೈಸ್ಕೂಲಿಂದ ಜೂನಿಯರ್ ಕಾಲೇಜಾ?
ಹೌದು.
ಓಕೆ. ಹೇಗೆ ಶಾಲೆ ಕಡೆಯಿಂದ ಹೇಗೆ ಸಪೋರ್ಟ್ ಆಗ್ತಾ ಇತ್ತು?
ಶಾಲೆ ಕಡೆಯಿಂದ ಆದರೆ ಫೋನ್ ಮಾಡ್ತಿದ್ರು, ಇದು ನಿನಗೆ ಆಗುವಷ್ಟು ಮಾರ್ಕ್ ತೆಗಿ, ಒತ್ತಡ ಕೊಡಬೇಡ, ಆರೋಗ್ಯಕ್ಕೆ ಗಮನ ಕೊಡು, ಹಾಗೆಲ್ಲ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಹಾಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ. ಮನೆ ಕಡೆಯಿಂದ ತಂದೆ ತಾಯಿ, ಅಕ್ಕ?
ಮನೆ ಕಡೆಯಿಂದ್ರನೂ ಅಕ್ಕ ಎಲ್ಲರೂ ಹಾಗೇನೆ ತುಂಬ ಇದು ಕೇರ್ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಅಷ್ಟು ಒತ್ತಡ ಕೊಡ್ತಿರ್ಲಿಲ್ಲ, ಬೇಕಾದಷ್ಟು ಓದು, ನಿನಗೆ ಮಾರ್ಕ್ ಬಂದಷ್ಟು ಸಾಕು ಅಂತ, ಡಿಸ್ಟಿಂಕ್ಷನ್ನೇ ಬೇಕು ಅಂತಿಲ್ಲ ಅಂತ.
ಹ್ಮ್ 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 ಯಾವುದೋ ಹಂತದಲ್ಲಿ ಆಸ್ಪತ್ರೆಯಲ್ಲಿ ಇರುವಾಗ ಅಥವಾ ಮನೆಯಲ್ಲಿ ಬಂದಿರಬೇಕಾ, ಇದರೆಲ್ಲ ಸಾಧ್ಯ ಅಂತ ಅನ್ನಿಸ್ತಾ ಇತ್ತಾ ದೀಕ್ಷನಿಗೆ?
ಹಾಂ, ಮಾಡ್ಬೋದು ಅಂತ ಆಗ್ತಿತ್ತು.
ಹ್ಮ್
ಫಸ್ಟ್ ಫಸ್ಟ್ ಓದಲಿಕ್ಕೆ ಆಗ್ತಿರ್ಲಿಲ್ಲ, ಮತ್ತೆ ಮತ್ತೆ ಟ್ರೈ ಮಾಡಿದೆ ನಾನು ಹೇಗಾದರೂ, ಮತ್ತೆ ಓದಲಿಕ್ಕೆ ಆಯಿತು ಸ್ವಲ್ಪ ಆದರೂ.
ಹ್ಮ್ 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 ಬದುಕಿನಲ್ಲೂ ಕೂಡ ದೈಹಿಕವಾಗಿ ಕೂಡ ನೋವು ತಿಂತ ಇದನ್ನ ಬಹುಶಃ ಇವತ್ತೊಂದು ಸಂತೃಪ್ತಿ ಇದೆಯಲ್ಲ?
ಹಾಂ, ಇದೆ.
ಓಕೆ. ದೀಕ್ಷಾ, ಈ ಸಹಪಾಠಿಗಳು, ಸಾಕಷ್ಟು ಸಹಪಾಠಿಗಳು ಅವರು ಕೂಡ ಆರೋಗ್ಯ ವಿಚಾರಿಸ್ತಾ ಇದ್ರು, ಸಹಕಾರ ನೀಡ್ತಾ ಇದ್ರು, ಹೇಗೆ ನೆನಪಿಸಿಕೊಳ್ತೀರಿ ಸಹಪಾಠಿಗಳನ್ನು?
ಕ್ಲಾಸ್ಮೇಟ್ಸ್ ಅಂದರೆ ಇದು ಮೆಸೇಜ್ ಮಾಡ್ತಿದ್ರು, ತುಂಬ ಮೆಸೇಜ್ ಮಾಡ್ತಿದ್ರು.
ಹ್ಮ್ ಹ್ಮ್
ಈಗ ಸಹ ಮೆಸೇಜ್ ಮಾಡ್ತಾರೆ, ಹೇಗಿದ್ದೀಯಾ, ಇದು ನೆಕ್ಸ್ಟ್ ಕಾಲೇಜಿಗೆ ಹೋಗ್ತೀಯಾ ಹಾಗೆಲ್ಲ ಕೇಳ್ತಾರೆ.
ಹ್ಮ್
ಈಗ ಸಹ ಇದು ಹೇಗೆ ನಡಿಲಿಕ್ಕೆ ಆಗ್ತದ, ಕಷ್ಟ ಆಗ್ತದ, ಸ್ಟೆಪ್ ಹತ್ತಲಿಕ್ಕೆಲ್ಲ ಆಗ್ತದ ಹಾಗೆಲ್ಲ ಕೇಳ್ತಾರೆ.
ಹ್ಮ್ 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 ಹ್ಮ್
ಇದು ಫ್ರೀ ಟೈಮ್ ಇದ್ದರೆ ಕಾಲೇಜಲ್ಲಿ ಸಿಗುವ ಒಟ್ಟಿಗೆ ಹಾಗೆಲ್ಲ ಹೇಳ್ತಾರೆ.
ಓಕೆ. ಎಕ್ಸಾಮಿಗೆ ಹೇಗೆ ಓದ್ದು, ಕಷ್ಟ ಆಗಲಿಲ್ವಾ?
ಸ್ವಲ್ಪ ಕಷ್ಟ ಆಯಿತು, ಮಧ್ಯದಲ್ಲೆಲ್ಲ ಹುಷಾರಿಲ್ಲದಾಗೆ ಆಗಿದೆ ಮ್ಯಾಥ್ಸ್ ಎಕ್ಸಾಮ್ನ ಮೊದಲೆಲ್ಲ. ಮತ್ತು ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಸರಿ ಆಯಿತು. ಇದು ಹಾಗಾದರೆ ಇದು ಹೊಟ್ಟೆ ನೋವೆಲ್ಲ ಇತ್ತು ಆವಾಗ, ಹಾಗೆ ಓದಲಿಕ್ಕೆ ಸ್ವಲ್ಪ ಕಷ್ಟ ಆಗಿದೆ ಮ್ಯಾಥ್ಸ್ ಎಲ್ಲ ಇರೋ ಎಕ್ಸಾಮ್.
ಓಕೆ, ಒಳ್ಳೆಯದಾಗಲಿ. ಮಗಳ ಸಾಧನೆಯ ಹಿಂದೆ ತಂದೆ ತಾಯಿಯ ಶ್ರಮ, ತ್ಯಾಗ ಎಲ್ಲವೂ ಕೂಡ ಇದೆ.
ಅವರಿಗೂ ಕೂಡ ಸಂತೃಪ್ತಿಯಾಗಿದೆ. ಮಗಳು ಉತ್ತಮ ಕಾಯಿಲೆಯನ್ನು, ಬದುಕನ್ನು ಗೆದ್ದಿದ್ದಾಳೆ, ಅದೇ ರೀತಿಯಲ್ಲಿ ಪರೀಕ್ಷೆಯನ್ನು ಕೂಡ ಗೆದ್ದಿದ್ದಾಳೆ. ಖುಷಿ ಅನ್ಸುತ್ತಲ್ಲ?
ಖುಷಿಯಾಗಿದೆ ಸರ್. ಅದು ಅವಳು ಮೊದಲು ಕೂಡ ಚೆನ್ನಾಗಿ ಓದ್ತಾಯಿದ್ಲು.
ಹ್ಞೂ
ಆಗ ನಮಗೆ ಬೇಸರ ಆಯಿತು, ಈ ಸರಿ ಅವಳಿಗೆ ಓದಲಿಕ್ಕೆ ಆಗ್ತದಾ ಇಲ್ವ ನಾವು ಸುಮಾರು ಇದು ಮಾಡಿದೆವು.
ಹ್ಞೂ ಹ್ಞೂ
ಮತ್ತು ಪ್ರಿನ್ಸಿಪಾಲ್ರು ಹೇಳಿದರು ಅವಳನ್ನು ಓದಿಸುವ ಅಂತ.
ಹ್ಞೂ
ಹಾಗೆ ಅವರ ಒತ್ತಡ ಸುಮಾರಿತ್ತು ನಮಗೆ, ಬನ್ನಿ ಬನ್ನಿ ಅಂತೇಳಿ ನಾವು ಹೋದೆವು.
ಹ್ಞೂ
ನಮಗೆ ಭಾರಿ ಸಂತೋಷ ಆಯಿತು ಅವರಿಗೆ.
ಓಕೆ. ಮನೆಯಲ್ಲಿ ಬಹುಶಃ ಈ ಆಸ್ಪತ್ರೆಯಲ್ಲೇ ಇರುವಂಥ, ಮಲಗಿದಲ್ಲೇ ಇರುವಂಥ ಸಂದರ್ಭದಲ್ಲಿ, ಆ ನಂತರ ಮನೆಗೆ ಬಂದ ಬಳಿಕ ಹೇಗೆ ಸ್ಟಡಿ ಮಾಡ್ತಾಯಿದ್ರು?
ಮಲಗ್ತಾ ಇದ್ದಳು, ಮತ್ತು ರೆಸ್ಟ್ ಸ್ವಲ್ಪ ಹೊತ್ತಾಗಿ ಎದ್ದು ಓದುವುದು ಹೀಗೆ ಮಾಡ್ತಾಯಿದ್ದಳು.
ಹ್ಞೂ ಹ್ಞೂ
ಹಾಗೆ ಬರೀಲಿಕ್ಕೆಲ್ಲ ಕಷ್ಟ ಆಗ್ತಿತ್ತು ಅವಳಿಗೆ.
ಓಕೆ. ಹ್ಞೂ ಹ್ಞೂ
ಬರೀಲಿಕ್ಕೆ ಮತ್ತು ಕಷ್ಟ ಆಗುವಂತೇಳಿ ಜನ ಮಾಡಿದ್ದು ಅವಳಿಗೆ ಹಾಗೆ ಬರೀಲಿಕ್ಕೆ.
ಸರಿ, ಓಕೆ. ಪವಿತ್ರಕ್ಕ, ಮಗಳ ಸಾಧನೆ ಬಗ್ಗೆ ಏನು ಹೇಳ್ತೀರಿ?
ಬಹಳ ಸಾಧನೆ ಅಂತೇಳಿದರೆ ಹೆಮ್ಮೆ ಇದೆ ನನಗೆ.
ಹ್ಞೂ
ಅಂದರೆ ಏಪ್ರಿಲಿಂದ ಹುಷಾರಿಲ್ಲದೆ ಅವಳು ಒಂದು ವರ್ಷ ಶಾಲೆಗೆ ಹೋಗಲಿಲ್ಲ.
ಹ್ಞೂ ಹ್ಞೂ
ಪ್ರೈಮರಿಯಲ್ಲಿರುವಾಗಲೂ ಅಷ್ಟೇ ತುಂಬ ಚುರುಕು ಅವಳು.
ಹ್ಞೂ
ಬ್ರಿಜಿಡಲ್ಲಿ ತುಂಬ ಕಲಿಕೆಯ ಜೊತೆಗೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸ್ತಿದ್ಲು. ಇಲ್ಲಿಗೆ ಬಂದ ಮೇಲೆ ಏನಾಯಿತು ಗೊತ್ತಿಲ್ಲ ಅವಳಿಗೆ, ಸಡನ್ನಾಗಿ ಸ್ವಲ್ಪ ಸ್ವಲ್ಪವೇ ಡಲ್ ಆಗ್ತಾ ಬಂದಳು.
ಹ್ಞೂ ಹ್ಞೂ ಹ್ಞೂ
ಆರೋಗ್ಯ ಸಮಸ್ಯೆ ಏನು ನಮಗೆ ಮೊದಲು ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ
ಹಾಗೆ 8th full complete ಹೋಗಿದ್ದಾಳೆ, 9th ಹೋಗಿದ್ದಾಳೆ, ಮತ್ತು 10th ಆಗುವಾಗ ಅದೇ ಏನಾಯಿತು ಏನೋ, ದೇವರದ್ದೊಂದು ಅಗ್ನಿ ಪರೀಕ್ಷೆಯ ಎಂತ ಅಂತ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಹಾಗೆ ಅದೇ ಕಾಯಿಲೆಯನ್ನು ಎದುರಿಸಿ ಅವಳು ಈ ಥರ ಮಾರ್ಕ್ ತೆಗೆದಿದ್ದಾಳೆ ಅಂದರೆ ನನಗೆ ತುಂಬ ಖುಷಿಯಾಗಿದೆ ಅವಳದ್ದು.
ಹ್ಞೂ ಹ್ಞೂ
ಅವಳ ಬಗ್ಗೆ ಹೆಮ್ಮೆ ಇದೆ ನನಗೆ.
ಖಂಡಿತ.
ಹಾಗೆ ಮತ್ತು ಅದೇ ಶಾಲೆಯಿಂದಲೂ ಹಾಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
HM ಮತ್ತು ಬಾಕಿ ಟೀಚರ್ಸ್ ಎಲ್ಲರೂ ಒಂದು ದಿವಸ ಫುಲ್ ಟೀಚರ್ಸ್ ಎಲ್ಲ ಬಂದಿದ್ದರು ಮನೆಗೆ, ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ
ಫಸ್ಟಿಗೆ ಅಂದರೆ ನಾವು ಏಪ್ರಿಲಿಂದ ಮೇ ತನಕ ಇದ್ದು ಮನೆಗೆ ಡಿಸ್ಚಾರ್ಜ್ ಆಗಿ ಬರುವ ಹೊತ್ತಿಗೆ ಮತ್ತು ಪುನಃ ಹೋಗಿ ಅಡ್ಮಿಟ್ ಆದ್ದು.
ಹ್ಞೂ ಹ್ಞೂ
ಅಂದರೆ ನವಂಬರ್ವರೆಗೆ ಟ್ರೀಟ್ಮೆಂಟ್ ಇತ್ತು ಅವಳಿಗೆ.
ಹ್ಞೂ
ಆ ಟೈಮಲ್ಲಿ ಬಂದು ಅವಳಿಗೆ ಧೈರ್ಯ ತುಂಬಿ ಏನಾಗೋದಿಲ್ಲ, ಹುಷಾರಾಗ್ತೀಯ, ಮತ್ತು ಓದುವಿಕೆ ನಿನಗೆ ಮುಂದುವರಿಸ್ಬೋದು, ಈ ಥರ ಮಾಡ್ಬೋದು ಅಂತೆಲ್ಲ ಅವಳಿಗೆ ಸಪೋರ್ಟ್ ಮಾಡಿದರು.
ಹ್ಞೂ
ಹಾಗಾಗಿ ತುಂಬ ಖುಷಿ ಆಯಿತು ನಮಗೆ.
ಹ್ಞೂ ಈ ಎಕ್ಸಾಮ್ ಬರೆಯುವಂಥದ್ದು ಕೂಡ ಬಹುಶಃ ಅನಾರೋಗ್ಯದ ಕಾರಣದಿಂದ ಒಬ್ಬಳೇ ಬರೀಲಿಕ್ಕೆ ಆಗೋದಿಲ್ಲ.
ಹಾಗೆ
ಯಾವ ರೀತಿ ಎಕ್ಸಾಮ್ ಅಟೆಂಡ್ ಮಾಡಿ?
ಎಕ್ಸಾಮ್ ಅಟೆಂಡ್ ಮಾಡಿದ್ದು ಅಂತ ಹೇಳಿದರೆ ಅವಳಿಗೆ ಬರವಣಿಗೆಗೆ ಅದೇ ಸ್ಪೀಡಾಗಿ ಬರೀಲಿಕ್ಕಾಗೋದಿಲ್ಲ.
ಹ್ಞೂ
ಆ ಟೈಮಲ್ಲಿ ಅವಳಿಗೆ ಕೈಗೂ ಸ್ವಲ್ಪ ಶಕ್ತಿ ಕಡಿಮೆ ಇತ್ತು, ಕಾಲಿನ ಜೊತೆಗೆ ಕೈಗೂ ಬರೀಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅಂದರೆ ಕೈಯೆಲ್ಲ ಸ್ವಲ್ಪ ತುಂಬ ತೆಳುವಾಗಿ, ಏನು ಇದು ಅದಕ್ಕೆ ಬಲ ಇಲ್ಲದಾಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ಪ್ರಿನ್ಸಿಪಲ್ ಹೇಳಿದರು, ಬರವಣಿಗೆಗೆ ಅಂತ ಜನ ಮಾಡುವ ಇಬ್ಬರು, ನಾವು ಕೊಡ್ತೇವೆ, ನೀವು ಅವಳ ಎಜುಕೇಷನ್ ಮುಂದುವರಿಸಲಿ, ಅವಳು ನಿಲ್ಲೋದು ಬೇಡ ಅಂತ ಹೇಳಿದರು.
ಹ್ಞೂ
ಹಾಗಾಗಿ ಇಬ್ಬರು ಒಳ್ಳೆಯ ಬರಹಗಾರರನ್ನು ಕೊಟ್ಟಿದ್ದಾರೆ ನಮಗೆ. ಅವರು ಅತ್ಯುತ್ತಮ ಓದುಗಾರರೇ, ಚೆನ್ನಾಗಿ ಮಾರ್ಕ್ಸ್ ತೆಗೆಯುವವರು ಅಂತ ಹೇಳಿದರು ನಮಗೆ. ನನಗೆ ಅಷ್ಟು ಗೊತ್ತಿಲ್ಲ ಅವರು, ಅಂದರೆ ಹೇಳಿ ಗೊತ್ತು ನಮಗೆ. ಮೊನ್ನೆನೂ ಹೇಳಿದರು ರಿಸಲ್ಟ್ ಬಂದ ಮೇಲೂ, ಒಳ್ಳೆಯ ಮಾರ್ಕ್ಸ್ಗೆ ತೆಗೆಯುವಂತಹ ಮಕ್ಕಳು, ಒಳ್ಳೆ ಕಲಿತಾರೆ ಅವರು ಕೂಡ. ಹಾಗೆ ಬರವಣಿಗೆಗೂ ತುಂಬ ಸಹಾಯ ಮಾಡಿದರು.
ಓಕೆ, ಅಂದರೆ ದೀಕ್ಷಾ ಹೇಳಬೇಕು, ಅವರು ಬರಿಬೇಕು, ಆ ರೀತಿಯ.
ಬರಿಬೇಕು ಅದೇ, ಹಾಗೆ ತುಂಬ ಸಹಾಯ ಮಾಡಿದ್ದಾರೆ. ಬೇರೆ ಟೀಚರ್ಸ್ ಹಾಗೆ ಕೆಲವರು ಮೆಟೀರಿಯಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಇದು ಕ್ವಶನ್ ಪೇಪರ್ಸ್ ಕೊಟ್ಟಿದ್ದಾರೆ, ಮತ್ತು ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಕ್ವಶನ್ ಆನ್ಸರ್ ಸಮೇತ ಇದ್ದದ್ದು, ಫುಲ್ ಡೀಟೇಲ್ ಅದು ಇದ್ದದ್ದೆಲ್ಲ ಕೊಟ್ಟಿದ್ದಾರೆ ಅವಳಿಗೆ. ಹಾಗೆ ತುಂಬ ಸಹಾಯ ಆಯಿತು ಓದಲಿಕ್ಕೆ ಎಲ್ಲ. ಹಾಗೆ ಚೆನ್ನಾಗಿ ಸ್ಟಡಿ ಮಾಡಿದ್ದು ಅಂತ ಹೇಳಿದರೆ ಅವಳು ಡಿಸೆಂಬರಿಂದ ನಂತರ. ಅಷ್ಟು ಟೈಮಲ್ಲಿ ಕೀಮೋಥೆರಪಿ ತುಂಬ ವೀಕ್ನೆಸ್ಸು, ಏನು ಓದಲಿಕ್ಕಾಗೋದಿಲ್ಲ, ಸುಸ್ತು ಎಲ್ಲವೂ ಇತ್ತು. ಡಿಸೆಂಬರಿಂದ ಮತ್ತೆ ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿ ಅವಳು ಇಷ್ಟು ಅಂಕ ಪಡೆದದ್ದು ನಮಗೆ ಹೆಮ್ಮೆಯ ವಿಷಯ.
ಖಂಡಿತ.
ಹಾಗೆ
ಏನು ಕನಸಿದೆಯಂತೆ?
ಕನಸು ಅದೇ ಅವಳು ಹೇಳೋದು, ಕಾಮರ್ಸ್ ತಗೊಳ್ತೇನೆ, ಸೈನ್ಸ್ ತಕ್ಕೊಂಡ್ರೆ ಅದನ್ನು ಅಂದರೆ ಅವಳಿಗೆ 2 ವರ್ಷ ಟ್ರೀಟ್ಮೆಂಟ್ ಇದೆ. ಪ್ರತಿ ತಿಂಗಳು ತಿಂಗಳು ಹೋಗಬೇಕು ನಾವು, ತಿಂಗಳು ಹೋಗಬೇಕು. ಒಂದು ದಿವಸ ಇಂಜೆಕ್ಷನು, 2 ದಿವಸ ಹೇಗೂ ಅವಳಿಗೆ ರಜೆ ಬೇಕು. ಮರು ದಿವಸ ಸ್ವಲ್ಪ ವೀಕ್ನೆಸ್ ಇರ್ತದೆ ಅವಳಿಗೆ, ಅದರ ನಂತರ ಹುಷಾರಾಗ್ತಾಳೆ ಅವಳು. ಹಾಗೆ ತಿಂಗಳು ಹೋಗುವಾಗ ನಮಗೆ ಅವಳು ಹೇಳೋದು, ಸೈನ್ಸ್ ತಕ್ಕೊಂಡ್ರೆ ನನಗೆ ಕಷ್ಟ ಆಗ್ಬೋದು ಓದುವಿಕೆಗೆ, ಅಂದರೆ ಅದು ಜಾಸ್ತಿ ಓದಬೇಕಾಗುತ್ತೆ. ಕಾಮರ್ಸ್ ತಗೊಳ್ತೇನೆ, ಒಂದಾ PUC ಆದಮೇಲೆ ಡಿಗ್ರಿ ಮಾಡಿ M.Com ಮಾಡ್ತೇನೆ, ಇಲ್ಲ ಅಂದರೆ PUC ಆದಮೇಲೆ BCA marks ನೋಡಿ ಹಾಗೆ ಆ ಥರ ಏನು ಮಾಡಬೇಕು ಅಂತ ಮತ್ತೆ ಡಿಸೈಡ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾಳೆ.
ಪ್ರಿಯ ವೀಕ್ಷಕರೇ, ಬದುಕಿನಲ್ಲಿ ಎಲ್ಲವೂ ಇದ್ದು, ಎಲ್ಲ ಸೌಲಭ್ಯಗಳೂ ಇದ್ದು, ಪರೀಕ್ಷೆಯನ್ನು ಬರೆದು 1 ಮಾರ್ಕೋ 2 ಮಾರ್ಕೋ ಅಂಕಕ್ಕಾಗಿ ಪರಿತಪಿಸುವಂಥ ಇವತ್ತಿನ ಸಂದರ್ಭದಲ್ಲಿ ಅತ್ಯಂತ ದೊಡ್ಡ ಕಾಯಿಲೆಯನ್ನು ಎದುರಿಸಿ ಗೆದ್ದು ಈಗ ಪರೀಕ್ಷೆಯನ್ನು ಕೂಡ ಗೆದ್ದಿರುವಂಥ ದೀಕ್ಷಾ ಮತ್ತು ಆಕೆಯ ಪೋಷಕರ ಒಂದು ಮನೋಶಕ್ತಿ ಅದು ಖಂಡಿತವಾಗಿ ಮಾದರಿಯಾಗಿರುವಂಥದ್ದು. ಅದರ ಜೊತೆಗೆ ಶಾಲೆಯವರು, ಉಪಪ್ರಾಂಶುಪಾಲರು ಇರ್ಬೋದು, ಶಿಕ್ಷಕರಿರ್ಬೋದು, ಸಹಪಾಠಿಗಳಿರ್ಬೋದು, ಎಲ್ಲರೂ ಕೂಡ ಆಕೆಯೊಂದಿಗೆ ನೈತಿಕ ಬೆಂಬಲವನ್ನು ನೀಡಿದ ಪರಿಣಾಮ ಸಾಧನೆಯನ್ನು ಮಾಡಿದ್ದಾಳೆ, ಪರೀಕ್ಷೆ ಗೆದ್ದಿದ್ದಾಳೆ, ಕಾಯಿಲೆಯನ್ನು ಕೂಡ ಗೆದ್ದಿದ್ದಾಳೆ, ಬದುಕು ಕೂಡ ಗೆಲ್ಲಲಿ ಎನ್ನುವುದು ನಮ್ಮ ಆಶಯ ಕೂಡ. ಕೊಂಬರಡ್ಕದಿಂದ camera person Kaushik Ram Ballaka, reporter Shivaprasad Kerpala ಮತ್ತು ಕುಶಾಂತ್ ಕರ್ತಿಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.